ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my YouTube channel Vayuputra truck vlogs. So ವ್ಲಾಗ್ನ ಇವತ್ತಿನ ವ್ಲಾಗ್ನ ಎಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂದರೆ, ಹಾವೇರಿಲಿ ಇದ್ದೀವಿ ನಾವು ಇವಾಗ. ಅದು ಎಲ್ಲೇ ಅಂದರೆ ಅನ್ಲೋಡ್ ಪಾಯಿಂಟಲ್ಲಿ. ಅನ್ಲೋಡ್ ಆಗಿದೆ ಆಲ್ರೆಡಿ ಗಾಡಿ. ಸೊ ನಾನು ಇವಾಗ ಏನು ವೀಡಿಯೋಗಳು ಅಪ್ಲೋಡ್ ಮಾಡಿಲ್ಲ. ಆ ಸ್ಟೋರಿ ಏನೇನಪ್ಪ ಆಯಿತು ಅಂದರೆ, ನಮ್ಮ ಪ್ರದಿಯವರು, ಫಸ್ಟ್ ಆಫ್ ಆಲ್ ಪ್ರದಿಯವರು ಬಂದಿದ್ದಾರೆ ಇವತ್ತು. ಸೊ ಎಲ್ಲಿಂದ ಬಂದಿದ್ದು ಬ್ರೋ ನೀವು?
ಊರಿಂದ, ನಂಜನಗೂಡು.
ಯಾವೂರು?
ನಂಜನಗೂಡು ಹತ್ರ ಅಗಿನ್ವಾಳ ಅಂತ.
ನಂಜನಗೂಡಿಗೆ ಹೋಗಿದ್ದು ಎಷ್ಟನೇ ತಾರೀಕು? 6ನೇ ತಾರೀಕೇನೋ ಹೋಗಿದ್ದವರು.
ಹ್ಞೂ.
6ನೇ ತಾರೀಕು ಹೋಗಿ 10ನೇ ತಾರೀಕು ಬರ್ತೀನಿ ಅಂತ ಹೇಳಿದರು. 10ನೇ ತಾರೀಕು ಆಗಿಲ್ಲ, 11, ಇವತ್ತು 12ನೇ ತಾರೀಕು. 12ನೇ ತಾರೀಕು ಬಂದಿದ್ದಾರೆ ಇಲ್ಲಿಗೆ. ಸೊ ಇಲ್ಲಿಗೆ ಹಾವೇರಿಗೆ ಸೀದಾ ನಂಜನಗೂಡಿಂದ ಸೀದಾ ಹಾವೇರಿಗೆ ಕರ್ಸ್ಕೊಂಡಿದ್ದೀವಿ.
ಬೆಳಿಗ್ಗೆ ಹೊರಟಿದ್ದು 10 ಗಂಟೆಲಿ, ಇಲ್ಲಿಗೆ ಬಂದಾಗ 10:45.
3 ಬಸ್ಸು ಚೇಂಜ್ ಮಾಡ್ಕೊಂಡು ಫೈನಲ್, 4 ಬಸ್ಸು ಚೇಂಜ್ ಮಾಡಿಕೊಂಡು ಫೈನಲಾಗಿ ಬಂದಿದ್ದಾರೆ.
ನಾಲ್ಕಣ, ನಾಲ್ಕು. ಹ್ಞೂ.
ನೋಡಿ ಪ್ರದಿ ಮೇಲೆ ಎಷ್ಟು ಲವ್ ನಮಗೆ. ನಂಜನಗೂಡಿಂದ ಸೀದಾ ಇಲ್ಲಿಗೆ ಕರ್ಸ್ಕೊಂಡ್ಬಿಟ್ಟಿದ್ದೀವಿ.
ಆ ಥರ ಏನಿಲ್ಲ, ಗಾಡಿ ಬಿಟ್ಟಿರೋಕ್ಕಾಗಲ್ಲ ಜಾಸ್ತಿ ದಿನ.
ಓ ಹಂಗೆ.
ಹಾಂ.
ಸೊ ಪ್ರದೀಪ್ ಬಂದಿದ್ದ ಕಾರಣ ಇವಾಗ ವಿಡಿಯೋ ಮತ್ತೆ ಸ್ಟಾರ್ಟ್ ಮಾಡಿದ್ದು. ಯಾಕಪ್ಪ ಅಂದರೆ ಒಬ್ಬನೇ ಇದ್ದಾಗ ವಿಡಿಯೋ ಮಾಡೋ ಕಡೆ ಇಂಟ್ರೆಸ್ಟೇ ಇಲ್ಲ ನನಗೆ. ಒಬ್ಬೊಬ್ಬನೇ ಇದ್ದರೆ ಅಲೋನ್ ಫೀಲ್ ಆಗ್ಬಿಟ್ಟು ನನಗೆ ಏನೇನೋ ಯೋಚನೆಗಳು ಬರ್ತವೆ ತಲೆಯಲ್ಲಿ. ಅವನ್ನ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಅಷ್ಟೊತ್ತಿಗೆ ವಿಡಿಯೋ ಕಡೆಗೆಲ್ಲ ಗಮನ ಹೋಗಲ್ಲ. ಸೊ ಇವತ್ತು ಪ್ರದೀಪ್ ಬಂದಿದ್ದ ಜೋಶಲ್ಲಿ ವಿಡಿಯೋ ಮಾಡ್ತಾಯಿದ್ದೀವಿ ಅಷ್ಟೇ. ಅಲ್ಲಿ ಇವಾಗ ಸೀನ್ ಏನಾಯಿತು ಅಂದರೆ, ಸೊ ಕಲ್ಲಂಗಡಿ ಹಣ್ಣು ಅನ್ಲೋಡ್ ಮಾಡ್ಕೊಬರೋಕ್ಕೆ ಈಕೋಮೆಟ್ ಎತ್ಕೊಂಡು ಹೋಗಿದೆ ಹಾಸನ್ಗೆ. ಖಾಲಿ ಮಾಡಿಕೊಂಡು ಅಲ್ಲಿಂದ ಕುಂಬಳಕಾಯಿ ತುಂಬ್ಕೊಂಡೆ, ನಾಗ್ಪುರಕ್ಕೆ ಕುಂಬಳಕಾಯಿ ತುಂಬ್ಕೊಂಡು. ಸೊ ಆಲ್ಮೋಸ್ಟು ತುಮಕೂರಿಗೆ ತೊಗೊಂಬಂದು ನಾನು ಜಯನ್ ಬ್ರೋ ಗಾಡಿ ಕೊಟ್ಟೆ. ಸೊ ಜಯನ್ ಬ್ರೋ ಗಾಡಿ ಕೊಟ್ಟಾದಮೇಲೆ ಈ ಗಾಡಿ ಎತ್ಕೊಂಡೆ. ಈ ಗಾಡಿ ಎತ್ಕೊಂಡು ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗಿ ಅನ್ಲೋಡ್ ಮಾಡಿದ್ದೆ. ಎಲ್ಲ ನೋಡಿರ್ತೀರ ಇದು. ಈ ಎಲೆಕ್ಟ್ರಾನಿಕ್ ಸಿಟಿಗೆ ಅನ್ಲೋಡ್ ಮಾಡಾದಮೇಲೆ ಸೀನ್ ಏನೇನಾಯಿತು ಅಂದರೆ, ಅನ್ಲೋಡ್ ಆದಮೇಲೆ ಲೋಡು ಅಂತ ಹೇಳಿದ್ದೆ ಅಲ್ವಾ. ಸೊ ಹೈದ್ರಾಬಾದ್ಗೆ ಅಲ್ಲೇ ನಾನು ಅನ್ಲೋಡ್ ಮಾಡಿದ ಜಾಗದಿಂದ ಒಂದು 3 ಕಿಲೋಮೀಟ್ರ್ ಇತ್ತು ಡಿಸ್ಟೆನ್ಸು. ಅಲ್ಲಿ ದಾಳಿಂಬೆ ಹಣ್ಣು ಲೋಡ್ ಇತ್ತು ಹೈದ್ರಾಬಾದ್ಗೆ. ಸೊ ಅಲ್ಲೇ ಬಂತಲ್ಲ ಅಂತ ಹೇಳ್ಬಿಟ್ಟು ಲೋಡ್ ಮಾಡೋದು ಮಾಡಿಬಿಟ್ಟೆ. ಅದು ಟೈಮಿಂಗ್ ಮೇಲೆ ಇಲ್ಲ ಇದೆ ಅಂತ ನನಗೆ ಗೊತ್ತಿಲ್ಲ, ಇಲ್ಲ ಅಂದ್ಕೊಂಡಿದ್ದೆ. ಸೊ ಲೋಡ್ ಮಾಡೋದು ಮಾಡಿಬಿಟ್ಟೆ. ಲೋಡ್ ಆಯಿತು. ಲೋಡ್ ಆದಮೇಲೆ ನಾಳೆ ಇವತ್ತು ಆಲ್ಮೋಸ್ಟ್ 5:30 6 ಗಂಟೆ ಆಗಿದೆ ನನ್ನ ಗಾಡಿ ಲೋಡ್ ಆದಾಗ. ಸೊ ನಾಳೆ ಬೆಳಿಗ್ಗೆ 5 ಗಂಟೆ ಮಾರ್ಕೆಟಲ್ಲಿ ಇರಬೇಕು ಅಂತ ಹೇಳ್ತವ್ರೆ. ಅದು ಸಿಟಿ ಒಳಗಡೆ ಇದ್ದೀನಿ ನಾನು, ಆಚೆ ಹೋಗೋಕ್ಕೆ ಚಾನ್ಸ್ ಇಲ್ಲ. ಚಾನ್ಸ್ ಇದ್ದರೂ ಕೂಡ ನಾವು ಹೊಸಕೋಟೆ ಎಲ್ಲ ಸುತ್ತಾಕೊಂಡು, ವರ್ತೂರು ಹೊಸಕೋಟೆ ಸುತ್ತಾಕೊಂಡು ಹೋಗ್ಬೇಕು ಹೈದ್ರಾಬಾದ್ ರೋಡ್ಗೆ. ಸೊ ಅದು ಇಂಪಾಸಿಬಲ್ ಅಂತ ಗೊತ್ತಿತ್ತು. ಆದರೂ ಟೈಮಿಂಗ್ ಹೊಡೆಯೋಕ್ಕಾಗಲ್ಲ. ಸೊ ಲೋಡೆಲ್ಲ ಮಾಡಿಕೊಂಡೆ, ನನ್ನ ಮನೆಗೆ ಹೋದೆ ಶಿಸ್ತಾಗೆ. ಮನೆಗೆ ಹೋಗಿ ಸ್ನಾನ ಗೀನ ಮಾಡಿಕೊಂಡು ಆರಾಮಾಗಿ ನಾನು ಬಿಟ್ಟು 9 ಗಂಟೆಗೆ ನಾನು ಮನೆ ಬಿಟ್ಟೆ. ಸೊ 9 ಗಂಟೆಗೆ ಮನೆ ಬಿಟ್ಟು ಬೆಳಗಿನ ಜಾವ ಅಲ್ಲ, ಆಲ್ರೆಡಿ ಬೆಳಗ್ಗೆ 7:30 ಆಗಿತ್ತು. 7:30ಗೆ ಮಾರ್ಕೆಟಿಗೆ ತೊಗೊಂಬಂದು ಕೊಟ್ಟೆ. ನಿದ್ದೆ ಗಿದ್ದೆ ಏನೂ ಇಲ್ಲ ಗುರು. ಪಾಪ ನಮ್ಮ ಪ್ರದಿ, ಇನ್ನೊಬ್ಬ ನಮ್ಮ ಜಾಕಿ ಪ್ರದಿಗೂ ಫುಲ್ಲು ಏಯ್ ಮಲಗಬೇಡ ಗಾಡಿ ಹೊಡಿ ಹೊಡಿ ಅಂತ ಅವ್ನಿಗೂ ಹೊಡ್ಸಿ ನಾನು ಹೊಡೆದು ಫೋನಲ್ಲಿ ಮಾತಾಡ್ಕೊಂಡು ನನ್ನ ಪಾಡಿಗೆ ನಾನು ಆಲ್ಮೋಸ್ಟ್ ಅನ್ಲೋಡ್ ಪಾಯಿಂಟ್ಗೆ ಹೋದೆ. 7:30ಗೆ ಅನ್ಲೋಡ್ ಆಯಿತು. ಸೊ ಅನ್ಲೋಡ್ ಆದಮೇಲೆ ಅಲ್ಲಿಂದ ಪೇಮೆಂಟ್ ಕ್ಲಿಯರ್ ಮಾಡಿಕೊಂಡು ಹೈದ್ರಾಬಾದಲ್ಲೇ ಲೋಡ್ ಮಾಡಿದೆ ಕಾಟನ್ ಬಾಕ್ಸು. 1 ಟನ್ನು ಬರೋದಷ್ಟೇ. ಅಂದರೆ ಬಾಡಿಯಿಂದ ಹೈಟೆಕ್ಕಿಂದ 3 ಅಡಿ ಹೈಟ್ ಇತ್ತು. ಓಪನ್ ಡೋರ್ ಮಾಡಿರಲಿಲ್ಲ, ಡೋರ್ ಕ್ಲೋಸ್ ಮಾಡಿ ಕೂಡ ಅರ್ಧ ಅಡಿ ಬಾಡಿಯಿಂದ ಆಚೆ ಇತ್ತು. ಸೊ ಇದು ಮೆಟೀರಿಯಲ್ ಇದ್ದಿದ್ದು ಲೈಟ್ ವೆಯ್ಟು, 7 ಟನ್ನು 8 ಟನ್ ಅಲ್ಲ, ಒಂದೇ ton. But cotton box, cotton box ಒಳಗಡೆ ನೀರು ಕುಡಿಯೋ ಕಪ್ಗಳು, ಈ ಫಂಕ್ಷನ್ಗಳೆಲ್ಲ ನೀರು ಕುಡಿಯೋಕ್ಕೆ ಕಪ್ ಕೊಡ್ತಾರಲ್ಲ, ಸೊ ಪ್ಲಾಸ್ಟಿಕ್ ಅದು ಆ ಕಪ್ ಇತ್ತು. ಸೊ ಲೋಡ್ ಮಾಡ್ಕೊಂಡು ಅಲ್ಲಿಂದ ನಿನ್ನೆ ಸಾಯಂಕಾಲ ಲೋಡಾಗಿದ್ದೆ ಒಂದು 7-8 ಗಂಟೆಗೆ. ಸೊ ಇವತ್ತು ಸಾಯಂಕಾಲ ಬಂದು ಇಲ್ಲಿ ಖಾಲಿ ಮಾಡಿ ಇದೇ ಜಾಗದಲ್ಲಿ ಅದು ಅನ್ಲೋಡ್ ಪ್ಲೇಸಲ್ಲೇ ಇದ್ದೀನಿ. ಸೊ ಲೊಕೇಶನ್ ಹಾಕಿದೆ, ನಮ್ಮ ಪ್ರದೀಪ್ ಬಂದವರೆ. ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಲೋಡು ಕೂಡ ನಮ್ಗೆ ಆಲ್ರೆಡಿ ಸಿಕ್ಕಿದೆ. ಎಲ್ಲಿಗಪ್ಪ ಅಂದರೆ ಬೆಂಗಳೂರಿಗೆ. ಬೆಂಗಳೂರಿಗೆ ಲೋಡು. ಇಲ್ಲಿಂದ 66 ಕಿಲೋಮೀಟ್ರ್ ಹೋಗ್ಬೇಕು ನಾವು ಮತ್ತೆ ಗದಗ ರೋಡಿಗೆ. 66 ಕಿಲೋಮೀಟ್ರ್ MT ಹೋಗಿ ಅಲ್ಲಿಂದ ಕಲ್ಲಂಗಡಿ ಹಣ್ಣು ಲೋಡ್ ಮಾಡ್ತಾ ಇರೋದು. ಕಲ್ಲಂಗಡಿ ಹಣ್ಣು ಲೋಡು ಬೆಂಗಳೂರಿಗೆ. ಸೊ ಲೋಡ್ ಮಾಡ್ತಾಯಿದ್ದೀವಿ. ನೈಟೇ ಹೋಗಬೇಕು. ಬಂದರೆ ಬೆಳಿಗ್ಗೆ ಒಂದು 7-8 ಗಂಟೆಗೆ ಅವ್ರು ಬರ್ತಾರೆ ಲೇಬರು. ಸೊ ಇಲ್ಲಿಂದ ಮಾಗಡಿ ಅಂತ ಹೇಳ್ಬಿಟ್ಟು ಒಂದು ಊರೈತೆ, ಬರುತ್ತೆ ತಾವರೆಕೆರೆ ಆದಮೇಲೆ ಮಾಗಡಿ. ಸೊ ಅಲ್ಲಿ ಒಂದಿದೆ. ಅದು ಬಿಟ್ಟರೆ ಇಲ್ಲೊಂದು ಮಾಗಡಿ ಅಂತೇಳಿ ಊರಿದೆ. ಆ ಊರಿಗೇ ಇವಾಗ ನಾವು ಬೆಳಿಗ್ಗೆ ಲೋಡಿಂಗ್ ಹೋಗ್ಬೇಕಾಗಿರೋದು. ಸೊ ಬೆಳಿಗ್ಗೆವರೆಗೂ ಕಾಯೋಕ್ಕಾಗಲ್ಲ, ಅಂದರೆ ಲೇಟ್ ಆಗೋಯ್ತದೆ ಬೆಳಿಗ್ಗೆ ಹೋಗ್ಬೇಕು ಅಂದರೆ. ಯಾಕೆಂದರೆ ಸಿಂಗಲ್ ರೋಡು ಸಿಕ್ಕಾಪಟ್ಟೆ ಟೈಮ್ ಎಳೆಯುತ್ತೆ, 3 ಅವರ್ ಎಳೆಯುತ್ತೆ. ನಾನು ಬೆಳಿಗ್ಗೆ ಬರ್ಬೇಕಾದ್ರೆ ಅದೇ ರೋಡಲ್ಲೇ, ಸೇಮ್ ರೋಡಲ್ಲೇ ಬಂದೆ. ಸೊ 3.25 ಅವರ್, 3.5 ಅವರ್ ಆಯ್ತು ಇಲ್ಲಿ ಬರೋಷ್ಟರಿಗೆ. ಸೊ ಇವಾಗೂ 66 ಕಿಲೋಮೀಟ್ರ್ ಇದೆ, ಆಲ್ಮೋಸ್ಟ್ 4 ಅವರ್ ಆಗ್ಬೋದು. ನೈಟ್ ಅಲ್ವಾ, ಇವಾಗ ಒಂದು ಸ್ವಲ್ಪ ಕಿರಿಕಿರಿ ಇರಲ್ಲ. ಆಮೇಲೆ ಹೈಟ್ ಲೋಡ್ ಇದ್ದಾಗ ವೈರೆಲ್ಲ ಕೇಬಲ್ ನೋಡ್ಕೊಂಡು ನೋಡ್ಕೊಂಡು ಬಂದೆ. ಸೊ ಇವಾಗೇನು ಹೈಟ್ ಲೋಡ್ ಇಲ್ಲ, ನಾರ್ಮಲ್ ಆಗೈತೆ, ಆರಾಮಾಗಿ ಹೋಗ್ಬಿಡ್ಬೋದು. ಸೊ ನೋಡೋಣ ಎಷ್ಟೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ, ನಮ್ಮ ಪ್ರದೀಪ್ ಬಂದಿರೋ ಖುಷಿಗೆ ಇವತ್ತು ವೀಡಿಯೋ ಎಲ್ಲ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ನನ್ನ ಜೊತೆಲಿ ಯಾರು ಇರಬೇಕು, ಜೋಶ್ ಬರಬೇಕು ಅಂದರೆ, ಇಲ್ಲಾಂದರೆ ಜೋಶ್ ಬರಲ್ಲ. ಸುಮ್ಮನೆ ಏನೋ ಒಂಥರ ಲೋನ್ಲಿ ಗೊತ್ತಲ್ಲ, ಸೊ ಹಂಗಾಗೋಯ್ತದೆ. ಸೊ ನಮ್ಮ ಪ್ರದೀಪ್ ಬಂದಿರೋ ಖುಷಿಗೆ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾಳೆ ಬೆಳಿಗ್ಗೆ ಲೋಡಿಂಗ್ ಪಾಯಿಂಟ್ಗೆ ಹೋಗಬೇಕು. ಸೊ ಲೋಡ್ ಮಾಡಬೇಕು, ಅದಕ್ಕೋಸ್ಕರ ಇವಾಗಲೇ ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬಿಡೋಣ ಬನ್ನಿ. ಇದು ಸಪ್ರೇಟ್ ಕೀ ಬೇರೆ ಬರುತ್ತೆ ಗುರು. ಇದ್ರೆ ಮಾತ್ರ. ಎಷ್ಟಿದೆ ಡೀಸೆಲ್?
Your choice.
6010. 6010. 6010.
ಇನ್ನೇ ನಾನು ನಿಂತಿಲ್ರಿ ಯಾರು ತೊಂಬ್ರಿ.
ಏನಾಯ್ತಾ?
ಮುಂಚೆ ಮಾಡಬೇಕಿದ್ವಿ ಅದಕ್ಕೆ.
ಮಾಡಿ. ಇದು ನಿನ್ನೆ ಎರಡು ಬಂಕಲ್ಲಿ ಡಿಕ್ಲೈನ್ ಆಗೈತೆ. ನಿಮ್ಮ ಬಂಕಲ್ಲಿ ಸರೋಗುತ್ತಾ ನೋಡಬೇಕು. ನಮ್ಮದು ಕಾರ್ಡು ಏನೋ ಆಗಿದೆ ನೋಡಿ, ಡಿಕ್ಲೈನ್ ಡಿಕ್ಲೈನ್ ಡಿಕ್ಲೈನ್. ಪೇಮೆಂಟ್ ಇದೆ ಅಕೌಂಟಲ್ಲಿ, ಸೊ ಆದರೂ ಡಿಕ್ಲೈನ್ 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 ಅಂತ ಬರ್ತಾಯಿದೆ.
ಹಾಂ.
ಕಾರ್ಡಿಂದ ಏನೋ ಸಮಸ್ಯೆ ಇದೆ, ಕಾರ್ಡ್ ರೆಡಿ ಮಾಡಿಸ್ಬೇಕು. 67 ಲೀಟ್ರು. ವೈಫೈ ಟ್ರೈ ಮಾಡ್ತಾಯಿದ್ದೀರಾ?
ಹ್ಞೂ, ಒನ್ನು.
ವೈಫೈ ಕನೆಕ್ಟ್ ಮಾಡಿದ್ರೆ ಪಾಸ್ವರ್ಡ್ ಕೇಳುತ್ತಾ?
ಕೇಳ್ತ ನೋಡು, ನೋಡೋಣ. ಆವಲ್ತು ಅನ್ನ.
ಕಾರ್ಡಿನ ವೇಸ್ಟ್ ಹಂಗಾರೆ ಬಿಸಾಕ್ಬಿಡ್ಬೇಕು.
ಹಾಂ.
ಕಾರ್ಡಿನ ವೇಸ್ಟ್ ಬಿಸಾಕ್ಬಿಡ್ಬೇಕು. ಅಕ್ಸೆಪ್ಟ್ ಆಯ್ತಲ್ಲ, ATMಲ್ಲೂ ಅಕ್ಸೆಪ್ಟ್ ಆಗಿಲ್ಲ ಅಂದರೆ ಒಗೆದು ಬಿಡ್ತೀನಿ, ತೆಗಿತೀನಿ.
ಹ್ಞೂ.
ಆಗಲ್ಲ ಬಿಡಿ, ನಾನು ಫೋನ್ಪೇ ಮಾಡ್ತೀನಿ. ಸೊ ಸಮಸ್ಯೆ ಎದುರಾಗಿದೆ. ಹಾಂ, ಒಂದು ನಮ್ಮ ಸ್ಕ್ಯಾನ್ ಹಾಕ್ಬಿಡಿ. ಅಲ್ಲ, ಯಾರು ಬರ್ತಾರಲ್ಲಿ? ಹೌದಾ, ಅಲ್ಲಿ ಬರಲ್ಲ.
ಇಲ್ಲೇ ಭಾಳ ದೂರ ಇಲ್ಲ,
ನೋಡು,
ಇಲ್ಲೇ ಭಾಳ ದೂರ ಇಲ್ಲ. ತೋರಿ, ಅಲ್ಲಿ ಸ್ಕ್ಯಾನ್ ಮಾಡಿರ.
ಆಯ್ತು. Paytm ಮಾಡಿ ಅಂತ ಬರ್ತದೆ ಮ್ಯೂಸಿಕ್. ಆ ಮ್ಯೂಸಿಕ್ ಬಂದಾಗೆಲ್ಲ ಆ್ಯಡ್ಗಳು ಬರ್ತಾಯಿತ್ತಲ್ಲ Paytmದು. Paytm ನಾವು ಚೇಂಜ್ Paytm ಮಾಡಿ ಅಂತ ಅದು ಬರ್ತೈತೆ. ಕಾರ್ಡು ವೇಸ್ಟ್ ಆಯ್ತಾ ಇದೆ, ಏನು ಮಾಡೋದು ಏನು ಮಾಡೋದು ಏನು ಮಾಡೋದು? ಒಂದು ಸತಿ ATMಲ್ಲಿ ಚೆಕ್ ಮಾಡೋಣ. ATMಲ್ಲೂ ಫೇಲ್ ಆಯಿತು ಅಂದರೆ ಒಗದು ಬಿಡೋದು.
ಹ್ಞೂ.
ಕಚ್ಚೆ ತಗೊಳಕೈತಿ.
ಎಷ್ಟು ವಿಡಿಯೋ ಮಾಡಂತೀರಿ ನೀವು?
ನಿಮ್ಮ ಬಂಕಲ್ಲಿ ಹಾಕ್ಸಿದೀವಿ ಅಂತ ಗೊತ್ತಾಗಬೇಕಲ್ಲ, ನಮ್ಮ ಮೈಲೇಜ್ ಬಂದೆ ನಮ್ಮ ಓನರ್ಗೆ ತೋರಿಸ್ಬೇಕು ಅದಕ್ಕೆ. ಎಷ್ಟು ದೂರ ಆಯ್ತಣ್ಣ ಇಲ್ಲಿಂದ ಬಸ್ ಸ್ಟಾಪು? ಈಗ ಸೀದಾ ಹೋಗೋದಾ?
ಮುದ್ದು ಅಣ್ಣಂಗೆ ಆಗಲ್ಲ ವೈಜಾಕಿ ಹೋಗಕ್ಕೆ ಇವಾಗ. ಏನು ಮಾಡೋದು? ಟೋಟಲ್ಲು 6,000 ರೂಪಾಯಿಗೆ ಡೀಸೆಲ್ ಹಾಕ್ಸಿದ್ದೀವಿ, 6,010 ರೂಪಾಯಿಗೆ. ಸೊ ಇದು ಇವಾಗ ಕಲಾಸಿಪಾಳ್ಯ ಮಾರ್ಕೆಟ್ಗೆ ಹೋಗಿ ಅನ್ಲೋಡ್ ಆಗೋವರೆಗೂ ಅದೇ ಡೀಸೆಲಲ್ಲೇ ಹೋಗೋಣ ಅಂತ ಟ್ರೈ ಮಾಡಿದ್ದೀನಿ. 6.5 ಮೈಲೇಜ್ ಹಾಕ್ಬಿಟ್ಟು ಇಲ್ಲಿಂದ 413 ಕಿಲೋಮೀಟ್ರ್ ಇದೆ. ಸೊ ಆ ಡಿಸ್ಟೆನ್ಸ್ ಹಾಕ್ಬಿಟ್ಟು ಮಾಡಿದ್ದೀನಿ. ನೋಡೋಣ ಅಲ್ಲಿವರೆಗೂ ಹೋಗುತ್ತಾ ಇಲ್ಲ ಮಧ್ಯದಲ್ಲೇ ಏನೋ ಮತ್ತೆ ಡೀಸೆಲ್ ಕೇಳುತ್ತಾ ಅಂತ ಹೇಳ್ಬಿಟ್ಟು. ಸೊ ಇವಾಗ ಇಲ್ಲ ಬಸ್ ಸ್ಟಾಪ್ಗೆ ಹೋಗ್ಬಿಟ್ಟು ಕಾಟನ್ ಬಾಕ್ಸ್ ಹಾಕೋಬೇಕಂತೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ರಾತ್ರಿನೇ ಹೊಂಟೋಗ್ಬಿಡ್ತಿದ್ವು ಆ ಮಾಗಡಿ ಅನ್ನೋ ಊರಿಗೆ. ಸೊ ಡೀಸೆಲ್ ಖಾಲಿ ಆಯ್ತು ಅಂತ ಹೇಳ್ಬಿಟ್ಟು ಇಲ್ಲೇ ಬಂಕಲ್ಲಿ ಹಾಸ್ಕೊಳ್ಳೋಣ ಬೆಳಗ್ಗೆ ಎದ್ದಿ ಅಂತೇಳಿ ನಿಲ್ಸ್ಕೊಂಡು ಇಲ್ಲೇನೆ. ಬಟ್ ಪಾರ್ಟಿ ಇಲ್ಲೇ ಬಾ ಲಕ್ಷ್ಮೇಶ್ವರ ಬಸ್ ಸ್ಟಾಪ್ಗೆ ಕಾಟನ್ ಬಾಕ್ಸ್ ಹಾಕಿ ಕಳಿಸ್ತೀನಿ ಅಂತ ಹೇಳಿದ್ರು. ಸೊ ಒಳ್ಳೇದಾಯ್ತು ನಾವು ಇಲ್ಲೇ ಮಲ್ಕೊಂಡಿದ್ದು, ಇಲ್ಲಾಂದ್ರೆ ಅಲ್ಲಿಂದ ವಾಪಸ್ ಬರ್ಬೇಕಾಯ್ತೇನೋ. ಇಲ್ಲ ಇವ್ರು ಟೂ ವೀಲರಲ್ಲೇ ತೊಗೊಂಬಂದು ಕೊಡ್ಬೇಕಾಗಿತ್ತು. ಇವಾಗ ಒಳ್ಳೇದಾಗಿದೆ. ಬನ್ನಿ ಅಲ್ಲಿ ಪಾರ್ಟಿ ಹತ್ರ ಹೋಗಿ ಕಾಟನ್ ಬಾಕ್ಸ್ ಹಾಕೊಂಬ. ಎಲ್ಲಿದೆ ಗುರು KSRTC bus stop?
ನೀವು ಕೇಳಿದ್ರಲ್ಲ, ಎಲ್ಲಿ ಹೇಳಿದ್ರು?
ಸೊ ಬಂದ್ಬಿಟ್ಟು ಕಾಟನ್ ಬಾಕ್ಸ್ ಹಾಕಿ ಅಣ್ಣ ಬರ್ತಾನೆ ಮುಂದಕ್ಕೆ ಬಂದ. ಇಲ್ಲಿ ಅಣ್ಣ ಹೇಳಿ.
ಬಾಸ್, ಇಲ್ಲಿಂದ ನನ್ನ ಯಾಕೆ ತೋರ್ಸಾಕೈತಿ? ನಾ ಹಚ್ಕೊ ಬರ್ತೇನೆ.
ಮ್ಯಾಚ್ ಅಣ್ಣ.
ಇಲ್ಲಿಂದ 12 ಕಿಲೋಮೀಟ್ರ್ ಒಂದ ರೋಡ.
ಹಾಂ, ಟಾಟಾ ಏಸ್ ಕಳ್ಸ್ಬೇಕಂತೆ.
ಕಾಟ ಹಾಕಿಸ್ ಕಳ್ಸ್ಬೇಕಾ?
ಹಾಂ,
ಕಾಟ ಎಲ್ಲಿ ಇಲ್ಲಿ ಇಲ್ಲಿ ನನಗೆ ಗೊತ್ತಿಲ್ಲ.
ಅವ್ರು ಹೇಳಿದ್ರು ಲಕ್ಷ್ಮೇಶ್ವರಲ್ಲೇ ಕಾಟ ಹಾಕ್ಸು ಅಂತ. ಇಲ್ಲ ಅದ್ಯಾವುದೋ ಮುದ್ಗುಂಡನ ಯಾವ್ದೋ ಹೋಗ್ಬೇಕಂತ, ಅಲ್ಲೇ ಹೋಗ್ಬೇಕಂತೆ ಕಾಟ ಹಾಕ್ಸಕ್ಕೆ.
ಕಾಟ
ಇಲ್ಲೈತಂತಲ್ಲ ಕಾಟ,
ಕೇಳಿ ನೋಡ್ತಾನ್ರಲ್ಲ.
ಅವ್ರ ಪಾರ್ಟಿಗೆ ಕೇಳಿ ನೋಡಿ, ಅವ್ರು ಹೇಳಿದ್ರು ಎಲ್ಲೈತೆ ಕೇಳ್ರಿ ಕಾಟ.
1136.
ಸಾಕ ಕಾಟನ್ ಬಾಕ್ಸು?
ಹೋಗುದು ಗಾಡಿ. ಏ ಅನ್ನಿ, ಹೆಂಗೆ ಹೋಗವ? ಹೋಗುವಾಗ ಮುಳುಗುಂದ್ ಮ್ಯಾಗ ಹೋಗ.
ಹೋಗುವ ಯಾವ್ದು ಹತ್ರ ಐತದೆ?
ಯಾರ ಹತ್ರ ಆಕೈತೆ ಅಂತ ಕೇಳತನ್ರ, ಮುಳುಗುಂದ್ ಹತ್ರ ಆಕೈತೆ ಏನ್ ಲಕ್ಷ್ಮೇಶ್ವರ ಹತ್ರ ಆಕೈತೆ ಬೆಂಗ್ಳೂರಿಗೆ ಹೋಗಾಕನತ್ತಂದ್ರ. ಈಗ ಲಕ್ಷ್ಮೇಶ್ವರದಾಗ ಯಾವಲ್ಲಿ ಕಾಟ ಗೊತ್ತಿಲ್ರಿ ನಮ್ಗೆ. ಹಾಂ, ಆಲ್ರೆಡಿ ಸದ್ಯ ಬಸ್ ನಿಲ್ದಾಣ ಐತಲ್ರಿ, ಇದು ರಾಘವೇಂದ್ರ ಭವನ್ ಅದು ಎಲ್ಲ ಅದಾವಲ್ಲ ಇಲ್ಲಿ. ಈಗ ಜಸ್ಟ್ ಇಲ್ಲೇ ಐತೆ ನೋಡ್ರಿ ಗಾಡಿ.
ಸವಣೂರು ರೋಡ್ನಾಗ ಐತ್ರಿ. ಅವ್ರನ್ನ ಕಳಿಸ್ಕೊಡ್ರಿ, ಅವ್ರು ಕಾಟ ಮಾಡಿ ಕಳಿಸ್ತಾರೆ.
ಬೈಸ್
22 ಫುಟ್.
ಫುಲ್ ಏರ್ ಬಿಡ್ರಿ, ಎಷ್ಟಾಗುತ್ತೆ ಅಷ್ಟು. ಹಾಕ್ತೀನಿ 20 ಟನ್ನು. ಆ ಕಲ್ಲಂಗಡಿ ಇರ್ಬೇಕಷ್ಟೇ, ಅದು ಉಳಿತದ ನಾವು ಹಾಕ್ತೀವಿ.
ಬರೀ ಬೋರ್ಡ್ಯಾಗ 10 ಟನ್ ಹಿಡಿಯೋಂಗ್ ಕಾಣ್ತದೆ.
ಇಲ್ಲ, ಅದು ಹೈಟೆಕ್ ಒಂದು ಲೆವೆಲ್ ಆ್ಯಂಗಲ್ ಐತಲ್ಲ, ಅಲ್ಲಿವರೆಗೂ ಹಾಕ್ಬೇಕು. ಅಲ್ಲಿಗೆ ಹಾಕಿದ್ರೆ 10 ಟನ್ ಬರುತ್ತೆ, 9,900 10 ಟನ್ ಬರುತ್ತೆ. 12 ಟನ್ಗೆ ಫುಲ್ ಎರಡೇ ಆ್ಯಂಗಲ್ವರೆಗೂ ಏರ್ಬೇಕು, ಏನಾಗಲ್ಲ. ಖಾಲಿ ಖಾಲಿ ಗಾಡಿ ವೇಬಿಡ್ ಮಾಡಿಸಿದ್ದೀವಿ. 5 ಟನ್ನು 55 ಕೆಜಿ ಬಂದಿದೆ, 5055 ಕೆಜಿ ಖಾಲಿ ಗಾಡಿ. ಸೊ ಲೋಡ್ ಆದಮೇಲೆ ತೂಕ ಹಾಕಕ್ಕೆ ಇಲ್ಲಿಗೆ ಬರಬೇಕು. ಲೋಡ್ ಮಾಡ್ಕೊಂಡು ಬರೋಣ ಬನ್ನಿ, ಬಂದಾದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಟನ್ ಬಂದಿದೆ ಅಂತ.
ಇವ್ರ ಈಗ ಒಂದು ಮಾತು ಬುತ್ತಿ ಕೊಟ್ಟು ಕಳಿಸ್ತೀವಿ. ಕೊಟ್ಟು ಕಳಿಸ್ತಾನ.
ಬುತ್ತಿ ಅಂದ್ರೆ ಅಣ್ಣ?
ಅಲ್ಲಿ ನಮ್ಮ ಹುಡುಗಿಗೆ ಒಬ್ಬಗ.
ಪಾರ್ಟಿ ಬಂದಿದೆ ಅಲ್ಲಿ. ಪಾರ್ಟಿ ಟೂ ವೀಲರಲ್ಲಿ ಬಂದು ಒಳಗಡೆ ಕರ್ಕೊಂಡು ಹೋಗ್ತಾನೆ. ಆ್ಯಕ್ಚುಲಿ ನಮಗೆ ಲೊಕೇಶನ್ ಇಲ್ಲಿಂದ ಹತ್ರ ತೋರಿಸ್ತು ಹೈವೇ ಪಕ್ಕದಲ್ಲಿ, ಬಟ್ ಇವ್ನು ಬಂದ್ಬಿಟ್ಟು ಎಲ್ಲ ಕಾಡ್ ರೋಡಲ್ಲಿ ಕರ್ಕೊಂಡು ಹೋಗಕ್ಕೆ ಬಂದಿದ್ದಾನೆ. ಪಾರ್ಟಿ ಕರ್ಕೊಂಡು ಹೋಗ್ಬೇಕು ಇವಾಗ. ಆರ್ಚ್ ಆರ್ಚ್ ನೋಡ್ರಿ ಹೆಂಗೈತಿ. ಓಂ ನಮಃ ಶಿವಾಯ. ಅದ್ ಬಿಡೋಣ.
ಶಿರಹಟ್ಟಿಯ ಶ್ರೀ ಜಗದ್ಗುರು ಫಕೀರೇಶ್ವರ ಸಂಸ್ಥಾನ ಮಠದ ಮಹಾ ಅಷ್ಟೇ. ಮುಂದಕ್ಕೆ ಓದ್ಲಿಲ್ಲ, ಮುಂದಕ್ಕೆ ಓದ್ಲಿಲ್ಲ ನಾವು. ಹಿಂಗೆ ಲೈಫಲ್ಲೂ ಅಷ್ಟೇ, ಮುಂದಕ್ಕೆ ಓದ್ದಂಗೆನೆ ಅರ್ಧಂಬರ್ಧ ಓದ್ಬಿಟ್ಟು ಅರ್ಧಂಬರ್ಧ ಆಗೋದು.
ಇರುತ್ತೆ 6.
ಹುಲ್ಲು ಹುಲ್ಲು ಹಾಕ್ತಾ ಇದ್ದಾರೆ. ಹುಲ್ಲು ಪ್ಲಾಟ್ಫಾರ್ಮ್ಗೆಲ್ಲ ಹುಲ್ಲು ಹಾಕ್ಬೇಕು, ಸೈಡ್ಗೆಲ್ಲ ಕಟ್ತಾರೆ ಹುಲ್ಲನ್ನ, ಅದಕ್ಕೆ ಹುಲ್ಲು ಹಾಕ್ತಾ ಇದ್ದಾರೆ. ಏನ್ ನಮ್ ಗಾಡಿ ಹೋಗಕ್ ಮಾಡ್ಸಿರೋದು ಅಣ್ಣ ರೋಡು?
ಹಂಗೇನಿಲ್ಲ ಅಣ್ಣ, ಅದು ಏನೋ ರೆಡಿ ಮಾಡ್ತವ್ರೆ ಇವಾಗ.
ನಾನ್ ಖುಷಿಯಾಗೋಗಿದ್ದೆ ನಮ್ ಗಾಡಿ ಬರೋಕ್ಕೋಸ್ಕರ ರಾತ್ರಿ ಎಷ್ಟೆಲ್ಲ ಮಣ್ಣು ಹೊಡ್ಸಿ ಕಷ್ಟ ಪಟ್ಬಿಟ್ಟವ್ರಲ್ಲಪ್ಪ.
ಏನ ನಮ್ ಗಾಡಿ ಬರ್ತೈತಿ, ನೀವು ಉಲ್ಟಾ ಹೇಳ್ತಾರ ಅಣ್ಣವ್ರು. ಏನ್ ಯೂಟ್ಯೂಬ್ ಅಣ್ಣ?
ಅಷ್ಟೊಂದು ಒಳ್ಳೆಯವ್ರು ಆಗ್ಬಿಟ್ಟವ್ರೆ.
ಹಂಗೆ.
ನನ್ಗೋಸ್ಕರ ಇಷ್ಟೊಂದೆಲ್ಲ ಕಷ್ಟಪಟ್ಟು ಹೆಲ್ಪ್ ಮಾಡೋರಲ್ಲ ಅನ್ಕೊಂಡೆ ನಾನು.
ಹಂಗೇನಿಲ್ಲ ಅಣ್ಣ.
ಅಲ್ಲಿಂದಾನೆ ಹತ್ರ ಐತಲ್ಲ ಅಣ್ಣ ಮೈನ್ ರೋಡಿಂದ.
ಅಂದ್ರೆ ಅಣ್ಣ, ಇವರು ಮೇನ್ ರೋಡಿಂದ ಹತ್ರ ಆಯ್ತದೆ, ಆದ್ರೆ ಇಲ್ಲಿ
ಯಾರಿಗೆ?
ಹೊರರಿಗೆ ಕಲ್ಲಂಗಡಿ ಹೊರರಿಗೆ ಅವ್ರಿಗೆ ದೂರ ಆಯ್ತದಲ್ಲ.
ಹಾ, ಅಲ್ಲ ಅದೇ ಆ ಕಡೆ ಬರ್ಬೋದಲ್ಲ ಅಂತ ಹೇಳಿದ್ದು.
ಬರ್ಬೋದು, ಇಲ್ಲಿಂದ ಏರ್ಕೊಂಡು ಹೋಗಕ್ ಇಲ್ಲೇ ಕಟ್ ಹೊಡಿಬೇಕು.
ಇಲ್ಲಿ ಒಳಕ್ ಹೋಗ್ಬೇಕಾ?
ಹಾ, ಒಳಗ್ ಹೋಗ್ಬೇಕು.
ಒಳ್ಳೊಳ್ಳೆ ಜಾಗ ಕರ್ಕೊಂಡು ಹೋಯ್ತಾರ ಕಾಣ ನೀವು ರೈತರು.
ಏನ್ ಮಾಡಾಕತ್ತದ ಅಣ್ಣ, ಹೊಲ ಇಲ್ಲಿ ಹಿಂಗಿರ್ತಾವ.
ಮುಂದೆ ಕಲ್ಲೈತೆ ಅಣ್ಣ, ಎಳೆದ್ಬಿಡ್ಲಾ?
ಒಳ್ಳೆಯವರು.
ಇಲ್ಲಿ ಇಲ್ಲಿ
ಯೂಟ್ಯೂಬರ್ ಬಾ ಮಾವ್ರೆ, ಯೂಟ್ಯೂಬರ್ ಅವ್ರೆ.
ಹಾಂ, ದೂರ ಅಲ್ಲಿ ವಾಸಿದ್ದಾನಲ್ಲ ಗಾಡಿನ.
ಹ್ಮ್, ಬರ್ತಾರ ಬಾ ಅವ್ರೆ, ನಾಳೆ ರಿಟರ್ನ್ ಬರ್ತಾರ.
ಹಾಂ.
ಏನ್ ಲೋಡ್ ದೋಸ್ತ ಕಲ್ಲಂಗಡಿ ಇದು? ಆ.